ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ನಿಮ್ಮ ಉದಾರ ಮನೋಭಾವದಿಂದ ಎಲ್ಲರಿಗೂ ಸಹಾಯ ಮಾಡುತ್ತೀರಿ. ವ್ಯಾವಹಾರಿಕ ವಿಷಯಗಳಲ್ಲಿ ಯಶಸ್ಸು ಇದೆ, ಆರ್ಥಿಕವಾಗಿ ನಷ್ಟ ಇಲ್ಲ. ವೃಷಭ ರಾಶಿ. ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುತ್ತೀರಿ. ಹೊಸ ಆರ್ಥಿಕ ಯೋಜನೆಗಳನ್ನು ಹಾಕುವ ಸಮಯ. ನೆಚ್ಚಿನ ಸ್ನೇಹಿತರಿಂದ ಸಹಕಾರ. ಮಿಥುನ ರಾಶಿ. ನಿಮ್ಮ ಚಂಚಲ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಉದ್ಯೋಗದಲ್ಲಿ ಹುದ್ದೆ ಮತ್ತು ಬದಲಾವಣೆ ಹಾಗೆಯೇ ಪ್ರೋತ್ಸಾಹದ ಸಾಧ್ಯತೆಗಳಿವೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಕಟಕ ರಾಶಿ. ಇಂದು ನೀವು ಸಂಯಮದಿಂದ ಇರುವಿರಿ. ಉದ್ಯೋಗದಲ್ಲಿ ಹೊಸ ಅವಕಾಶಗಳಿವೆ. ಕುಟುಂಬದವರಲ್ಲಿ ಒಬ್ಬರಿಗೆ ಆರೋಗ್ಯದ ತೊಂದರೆ ಇರುತ್ತದೆ. ಇನ್ನು ಸಿಂಹರಾಶಿ. ನಿಮ್ಮ ಪ್ರಭಾವ ಎಲ್ಲರಿಗೂ ಗೋಚರಿಸುವ ಸಮಯ. ಹೊಸ ಉದ್ಯೋಗದ ಅವಕಾಶಗಳಿವೆ. ಹಣಕಾಸಿನಲ್ಲಿ ತೊಂದರೆಗಳನ್ನು ನಿವಾರಿಸಲು ಸಮಯ. ಕನ್ಯಾ ರಾಶಿ. ನಿಮ್ಮ ಶ್ರಮಕ್ಕೆ ಇಂದು ಫಲ ಸಿಗುತ್ತದೆ. ಶಿಕ್ಷಣದಲ್ಲಿ ಸಾಧನೆ ಇದೆ. ಹತ್ತಿರದವರು ನಿಮಗೆ ಸಹಾಯ ಮಾಡುತ್ತಾರೆ. ತುಲಾ ರಾಶಿ ಬರೋಣ. ತುಲಾ ರಾಶಿಯವರಿಗೆ ನೀವು ಮಾಡುವ ವ್ಯವಹಾರಗಳಲ್ಲಿ ಯಶಸ್ಸಿದೆ. ಆರೋಗ್ಯದ ಕಡೆ ಗಮನ ಹರಿಸಿ. ಹೊಸ ಸಂಬಂಧಗಳು ಪ್ರಾರಂಭವಾಗಬಹುದು. ವೃಶ್ಚಿಕ ರಾಶಿ. ಹೊಸ ಯೋಜನೆಗಳಿಗೆ ಆರಂಭ. ಹಣಕಾಸಿನಲ್ಲಿ ಉತ್ತಮ ಫಲಿತಾಂಶ. ಬೌದ್ಧಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತೀರಿ. ಧನುರಾಶಿ. ವ್ಯಾಪಾರದಲ್ಲಿ ಉತ್ತಮ ಲಾಭ. ಹೊಸ ಉದ್ಯೋಗದ ಸಾಧ್ಯತೆ. ಕುಟುಂಬದ ಜೊತೆ ಸಮಯ ಕಳೆಯಲು ಅವಕಾಶ. ಮಕರ ರಾಶಿ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು. ಆರ್ಥಿಕವಾಗಿ ಲಾಭದಾಯಕದ ಸಮಯ. ಆರೋಗ್ಯದ ಸಮಸ್ಯೆಗಳನ್ನ ಕಾಳಜಿ ವಹಿಸಬೇಕು. ಇನ್ನು ಕುಂಭರಾಶಿಗೆ ಬರೋಣ. ಹೊಸ ಪ್ರಾಜೆಕ್ಟ್ಗಳು ಯಶಸ್ಸು ಕಾಣುತ್ತವೆ. ಶುಭ ಸುದ್ದಿ ಇದೆ. ಕುಟುಂಬದಲ್ಲಿ ಸಂತೋಷದ ಸಮಯ. ಕೊನೆಯದಾಗಿ ಮೀನರಾಶಿ. ನಿಮ್ಮ ಪ್ರಯತ್ನಗಳು ಫಲ ಕೊಡುತ್ತವೆ. ಉದ್ಯೋಗದಲ್ಲಿ ನವೀನ ಯೋಜನೆಗಳು ಯಶಸ್ಸನ್ನು ಕಾಣುತ್ತವೆ. ಶ್ರೇಯೋಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.